TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಉರ್ದು ಮತ್ತು ಇತರೆ ಅಲ್ಪಸಂಖ್ಯಾತರ ಭಾಷಾ ಶಾಲೆಗಳ ನಿರ್ದೇಶನಾಲಯ, ಶಾಲಾ ಶಿಕ್ಷಣ ಇಲಾಖೆ, ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ಇವರ ಸುತ್ತೋಲೆ ಅನುಸಾರ 2025-26ನೇ ಸಾಲಿನಲ್ಲಿ ರಾಜ್ಯದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ, ವಿಜ್ಞಾನ ನಾಟಕ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಇತ್ತೀಚೆಗೆ ಸಂಕೇಶ್ವರ ಪಟ್ಟಣದ ಪ್ರಸಿದ್ಧತೆ ಹೊಂದಿದಂಥ SD ಪ್ರೌಢಶಾಲೆಯ ಸಭಾಭವನದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. 2025-26ನೇ ಸಾಲಿನಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಮನೋಭಾವ ಬೆಳೆಸುವ ಸಲುವಾಗಿ ವಿಜ್ಞಾನಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳಿಗಾಗಿ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ನಾಟಕ ಸ್ಪರ್ಧೆ, ವಿಜ್ಞಾನ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು GC Kotagi sir, SDS ಸಂಘದ ಕಾರ್ಯದರ್ಶಿಗಳು ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಮುಖ್ಯೋಪಾಧ್ಯಾಯರಾದ ಉಮರಾನಿ ಸರ್, ಸರ್ಕಾರಿ ಕನ್ನಡ ಮತ್ತು ಉರ್ದು ಪ್ರೌಢಶಾಲೆ ಸಂಕೇಶ್ವರ್, ಶ್ರೀ BS Chowla, ಮುಖ್ಯೋಪಾಧ್ಯಾಯರು, SD high school Sankeshwar ಹಾಗೂ ಮುಖ್ಯೋಪಾಧ್ಯಾಯರು, ವಿಜ್ಞಾನ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನ ಇವುಗಳ ಬಗ್ಗೆ ಇರುವಂತಹ ರೂಲ್ಸ್ಗಳು, ಆ ರೀತಿ ಯಾವ ರೀತಿ ನಾವು ಆ ಮಕ್ಕಳನ್ನು ಸೆಲೆಕ್ಷನ್ ಮಾಡ್ತೇವೆ, ನಿರ್ಣಾಯಕರು ಯಾವ ರೀತಿ ನಿರ್ಣಯವನ್ನು ಕೊಡಬೇಕು ಅನ್ನುವಂಥ ಎಲ್ಲ ವಿಚಾರಗಳನ್ನು ನಮಗೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಂಥ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾಗಿರುವಂಥ ಉಮರಾಣಿ ಸರ್ ಅವರಿಗೆ ನಾನು ತುಂಬ ಮನದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂತಹ ನಮ್ಮ SDS ಸಂಘದ ಕ್ರಿಯಾಶೀಲ ಕಾರ್ಯದರ್ಶಿಗಳಾಗಿರುವಂತಹ GC Kotagi sir ಅವರು ಈ ಕಾರ್ಯಕ್ರಮದ ಕುರಿತು ಅಧ್ಯಕ್ಷೀಯ ಪರ ಒಂದೆರಡು ನುಡಿಗಳನ್ನು ಆಡ್ಬೇಕಂತ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಯಾವುದೇ ಸ್ಪರ್ಧೆಯಲ್ಲಿ ಎಲ್ಲರೂ ಗೆಲ್ಲಬೇಕಂತೇನ ಇಲ್ಲ, ಗೆಲ್ಲಕ್ಕೆ ಬರೋದೂ ಇಲ್ಲ. ಯಾಕಂತ ಕೇಳಿದ್ರೆ ಪಾಲ್ಗೊಂಡಾಗ ಕೆಲವರು ಚೆನ್ನಾಗಿ ಮಾಡ್ತಾರೆ, ಕೆಲವರು ಅದೇ ಗುಣಮಟ್ಟ ಹೊಂದಿದ್ರು ಸ್ವಲ್ಪದ್ರೊಳಗೆ ಫರ್ಕ್ ಆಗ್ತಿರ್ತದೆ. ಈಗ ಗೊತ್ತಿದೆ ನಿಮಗೆ, 625ಕ್ಕೆ 625 ಅಂಕ ಸಮೀಪ ಸಮೀಪ ಈಗ 30-40 ವಿದ್ಯಾರ್ಥಿಗಳು ಪಡಿತಾ ಇರೋದನ್ನು ಗಮನಿಸಿದಾಗ ಸ್ಪರ್ಧೆ ಹೇಗಿದೆ. ಮತ್ತು ಮೊದಲು ಇರಲಿಲ್ಲ ಅಂತ ತಿಳ್ಕೊಳ್ಬೇಡ್ರಿ, ಮೊದಲೂ ಇತ್ತು. ಆದ್ರೆ ಆಗ ಪರೀಕ್ಷಾ ಕ್ರಮಗಳು ಬೇರೆ ಇತ್ತು.
ವಿಜ್ಞಾನ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನೊಳಗೆ ಈಗಂತೂ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಮೊದಲು ಇತ್ತು ವಿಜ್ಞಾನ, ಆದರೆ ಆ ವಿಜ್ಞಾನದ ಫಲಶ್ರುತಿಯನ್ನು ಅನುಭವಿಸಿದಂಥ ಜನ ನಡುವ ಬೇರೆ ಬೇರೆ ಕಾರಣಗಳಿಂದ ಅದರ ದುಷ್ಪರಿಣಾಮಗಳು ಏನಾದವು ಅನ್ನೋದನ್ನು ಕೂಡ ಗಮನಿಸಿದರು ಜಗತ್ತು. ಭಾರತದಲ್ಲಿ ತಂತ್ರಜ್ಞಾನ ಯಾವ ಮಟ್ಟಕ್ಕಿತ್ತು ಅಂತ ಕೇಳಿದ್ರೆ, ನೀವು ದೇಶದ ಹಲವು ದೇವಾಲಯಗಳನ್ನು ನೋಡಿದ್ರೆ ಗೊತ್ತಾಗ್ತದೆ.
ಒಂದು ಸೂಚನೆ, ವಿಜ್ಞಾನ ನಾಟಕದಲ್ಲಿ ಯಾರು ಭಾಗವಹಿಸಿದಾರಲ್ಲ ಆ ವಿದ್ಯಾರ್ಥಿಗಳು ಇಲ್ಲೇ ಕೂಡಬೇಕು. ಆಮೇಲೆ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸತಕ್ಕಂಥ ವಿದ್ಯಾರ್ಥಿಗಳು ಇಲ್ಲೇ ಮೇಲ್ಗಡೆ ಹತ್ಕೊಂಡು ಮೂಲೆಯಲ್ಲಿ ಎರಡು ರೂಮ್ ವಿಜ್ಞಾನ ವಸ್ತು ಪ್ರದರ್ಶನ ಅಲ್ಲಿ ಕೊಡಬೇಕು. ಆಮೇಲೆ ಅದೇ ಪ್ರಕಾರ ವಿಜ್ಞಾನ ಗೋಷ್ಠಿಯಲ್ಲಿ ಭಾಗವಹಿಸತಕ್ಕಂಥ ವಿದ್ಯಾರ್ಥಿಗಳು ಈ ಕಡೆ ಹೋಗ್ರಿ, ಮೇಲ್ಗಡೆ ಇದ್ದಾರೆ, ಅಲ್ಲಿ ಕೂಡ ಎರಡು ರೂಮ್ ಅದಾವ, ಅಲ್ಲಿ ಹೋಗಿ ಕೊಡಬೇಕು. ಅರ್ಥ ಆಯ್ತಾ?
ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಸನ್ಮಾನ್ಯ ಶ್ರೀ GC Kotgi sir ಅವರಿಗೆ ನಾನು ನಮ್ಮ ಮುಖ್ಯೋಪಾಧ್ಯಾಯರ ವತಿಯಿಂದ, ಎಲ್ಲ ಮಕ್ಕಳ ಮತ್ತು ಶಿಕ್ಷಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಂತಹ ನಮ್ಮ ಮುಖ್ಯ ಗುರುಗಳಾದಂತಹ ಉಮರಾನಿ, ಸಾರಿ, ಉಮರಾನಿ ಸರ್ ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿದ್ದಂತಹ ವಿವಿಧ ಶಾಲೆಗಳಿಂದ ಬಂದಂತಹ ಶಿಕ್ಷಕರು, ನಿರ್ಣಾಯಕರು ಮತ್ತು ವಿದ್ಯಾರ್ಥಿಗಳಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ, ಈಗ ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ನಾನು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಕಾರ್ಯಕ್ರಮದೊಂದಿಗೆ ಮುಗಿಸ್ತಾ ಇದ್ದೀನಿ.
ಇವತ್ತು ನಾವು ಎಲ್ಲರಿಗೂ ನೈರ್ಮಲ್ಯ ಎಂಬ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ನಮ್ಮ ಶಾಲೆಯ ಹೆಸರು ಶ್ರೀ ಜಗದ್ಗುರು ಪಂಚಾಚಾರ್ಯ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸಂಕೇಶ್ವರ್. ಸಾಗುವಿರಿ. ಈ ಸೂತ್ರವ ಕೇಳಿ ನೈರ್ಮಲ್ಯವಾಚರಿಸಿ, ಸಾಗುತ್ತಾ ಸ್ವಚ್ಛ ಕಾಪಾಡಿ, ರೋಗ ರುಜಿನ ಬರದೆ ನೈರ್ಮಲ್ಯ ನಾಡಿ ವಹಿಸಬೇಕು. ಆರೋಗ್ಯ ಭಾಗ್ಯ ಈ ಕೇಳಿ ನೈರ್ಮಲ್ಯ ಆಚರಿಸಿ, ಕಾಡಲ್ಲಿ ನಲಿದಾಡಿ.
ಹೋದ್ವಾರ ನಿಮ್ಮ ಮನೆ ಹೊಲ್ದಾಗ ಮಣ್ಣು ಕೊಟ್ಟಿದ್ವಿ, ಅದನ್ನ ಚೆಕ್ ಮಾಡಿದೆ ನಿನ್ನ. ಅದನ್ನ ಯಾರೇ ಒಂದು ಕಡ್ಡಿ ಬಿಟ್ಟಿ ಕೊಡೋದು ಅದು ಸಿಗಂಗಿಲ್ಲ, ಮನ್ಯಾಗ ಕಡ್ಡಿ ಬಿಟ್ಟಿ ಇಲ್ಲ ಅಂತ. ಅದೇ ಇವಾಗ ಒಂದು ಸ್ಮಾರ್ಟ್ ಫೋನ್ ಎಲ್ಲ ಮನ್ಯಾಗ ಬಿದ್ದಾಡ್ತಿರ್ತಾವ. ಅದಕ್ಕೆ ಏನು ಹೇಳಿದ್ರು, ಈಗ ಸ್ಮಾರ್ಟ್ ಫೋನ್ ಹೆಂಗೈತಿ, ಇಲ್ಲಿ ನಿಮ್ಗೆ ಗೊತ್ತಿ, ಇಲ್ಲಿ ಹವಾಮಾನದೆಲ್ಲ ಬರ್ತೈತಿ, ಇಲ್ಲಿ ಉಷ್ಣಾಂಶ ಎಟ್ಟೈತಿ, ಮಳೆ ಎಟ್ಟೈತಿ, ಆ ಡಿಗ್ರಿನಾಗೆಲ್ಲ ತೋರಿಸ್ತೀನಿ.
ತಿಳಿದುಕೋ ಮಗನೇ, ಜ್ಞಾನ ತಿಳಿದುಕೋ. ಈ ಡ್ರೋನ್ಗಳು ಗಾಳಿಯಲ್ಲಿ ಹಾರಾಡುವುದು, ಮೇಲಿನಿಂದ ಹೊಲವನ್ನು ನೋಡುವುದು. ಡ್ರೋನ್ಗಳು ಗಾಳಿಯಲ್ಲಿ ಹಾರಾಡಿದವು, ಮೇಲಿನಿಂದ ಹೊಲವನ್ನು ನೋಡಿದವು. ರೋಗ ಕಂಡ ಕ್ಷಣದಲ್ಲಿಯೇ ಔಷಧ ಸಿಂಪಡಿಸಿದವು. ರೋಗ ಕಂಡ ಕ್ಷಣದಲ್ಲಿಯೇ ಔಷಧ ಸಿಂಪಡಿಸಿದವು. ಈ ಮೊಬೈಲ್ಗಳು ಗಾಳಿ, ಬೆಳಕು, ಮಣ್ಣು, ನೀರನ್ನು ಮನುಷ್ಯರಿಗೆ ತೆರೆಯಲ್ಲಿ ತೋರಿಸುತ್ತವೆ. ಮೊಬೈಲ್ಗಳು ಗಾಳಿ, ಬೆಳಕು, ಮಣ್ಣನ್ನು ಮೊಬೈಲ್ ತೆರೆ ಮೇಲೆ ತೋರಿಸುತ್ತವೆ. ಆದರೆ ಈ ಕೃಷಿ ಯಂತ್ರಗಳ ನವಶಕ್ತಿಯು ರೈತನ ಕೈಗೆ ಬಲವನ್ನು ನೀಡುತ್ತವೆ. ಈ ಕೃಷಿ ಯಂತ್ರಗಳ ನವಶಕ್ತಿಯು ರೈತನ ಕೈಗೆ ಬಲವನ್ನು ನೀಡುತ್ತವೆ.
ಬಿಸಿಲಿರಲಿ, ಚಳಿ ಬರಲಿ, ನಮ್ಮ ಮನೆ ಸುತ್ತಮುತ್ತ ಕಸಗಳನ್ನು ಒಯ್ದು ವಿಲೇವಾರಿ ಮಾಡುತ್ತಾರೆ.
ಅಭಿಯಾನಕ್ಕೋಸ್ಕರ ಜಾಗೃತಿ ಎಲ್ಲಿದೆಯೋ ಅಲ್ಲಿದೆ ಸ್ವಚ್ಛತೆ.
ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಸ್ವಚ್ಛತೆ.
ಆದರೆ ಈಗ ಸ್ವಚ್ಛತೆಯೋ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ.
ಸ್ವಚ್ಛತೆಯು ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ.